ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಡಾ. ಬಾಬು ಜಗಜೀವನರಾಮ್ ಸಂಶೋಧನಾ ಸಂಸ್ಥೆಯಲ್ಲಿ ಕರ್ನಾಟಕ ಆದಿಜಾಂಬವ (ಮಾದಿಗ) ಸಂಘಟನೆಗಳ ಒಕ್ಕೂಟದ ಸಹಯೋಗದೊಂದಿಗೆ ಸಂವಿಧಾನ ಜಾಗೃತಿ ಸಮಾವೇಶ ಅದ್ದೂರಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಪುಷ್ಪಾರ್ಚನೆ ಮಾಡಿ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾನ್ಯ ಸಚಿವರಾದ ಕೆ. ಹೆಚ್ ಮುನಿಯಪ್ಪ ರವರು, ಮಾಜಿ ಸಚಿವರಾದ ಆಲ್ಕೋಡ್ ಹನುಮಂತಪ್ಪ ರವರು, ಸಿದ್ದರಾಜು ಸ್ವಾಮೀಜಿಗಳು ಹಾಗೂ ಷಡಕ್ಷರಿ ಸ್ವಾಮೀಜಿಗಳು ಮತ್ತು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ದಾಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ರವರು, ಜಾಂಬವ ಸಂಘ ಕಾರ್ಯದರ್ಶಿರಾದ ಜಂಬೂ ದ್ವೀಪ ಸಿದ್ದರಾಜು ರವರು, ರಮೇಶ್ ರವರು, ಬಿಆರ್ ಮುನಿರಾಜ್ ರವರು, ಪಿ ಮೂರ್ತಿ ರವರು, ಬೈಲ್ಹೊನ್ನಯ್ಯ ರವರು ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಸಂವಿಧಾನ ಜಾಗೃತಿ ಸಮಾವೇಶದಲ್ಲಿ ಒಳ ಮೀಸಲಾತಿ ಕುರಿತು ಚರ್ಚಿಸಲಾಯಿತು.
ಹೆಣ್ಣು ಮಗಳು ಅಂತ ಹೇಳಿ ಹೆಮ್ಮೆಯನ್ನ ವ್ಯಕ್ತಪಡಿಸುವ ಚರ್ಮ ವೃತ್ತಿಯನ್ನ ಅವಲಂಬಿಸಿದ್ದ ಅವರ ಕುಟುಂಬದ ಬಗ್ಗೆ.
ಏನು ಬಾಬಾ ಜಗಜೀವನ್ ರಾಮ್ ಸಂಶೋಧನಾ ಕೇಂದ್ರದಲ್ಲಿ ಸಂವಿಧಾನ ಜಾಗೃತಿ ಸಮಾವೇಶ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾನಾ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಮತ್ತು ಜನಾಂಗದ ನಾಗರಿಕರು, ಹಿರಿಯ ಹಿರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಆದರೂ ಸಹ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. ಏನಪ್ಪ ಅಂತಂದರೆ, ನಮ್ಮನ್ನು ಆಳುವಂಥ ಪಕ್ಷದ ಜನಾಂಗದವರು ಈ ಸಮಾರಂಭ ಕಾರ್ಯಕ್ರಮಗಳಿಗೆ ಆಗಮಿಸ್ತಾ ಇಲ್ಲ. ಜನರ ಅಹವಾಲುಗಳನ್ನು ಆಹ್ವಾನಿಸ್ತಕ್ಕಂಥ ಸಮಯದಲ್ಲಿ ಅವರು ಅವರದೇ ಆದ ನಿಟ್ಟಿನಲ್ಲಿ ತಮ್ಮ ಕೆಲಸಗಳನ್ನು ತೊಡಗಿಸಿಕೊಂಡು ಜನಾಂಗದ ಬಗ್ಗೆ ನಿರುತ್ಸಾಹ ತೋರಿಸ್ತಾ ಒಂದು ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ. ಇದನ್ನು ಮುಂದಿನ ದಿನಗಳಲ್ಲಾದರೂ ಎಚ್ಚೆತ್ತುಕೊಂಡು ನಮ್ಮನ್ನು ಆಳುವಂಥ ಪಕ್ಷದವರು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಯಾರೇ ಇರ್ಬೋದು, ಆದರೂ ಅವರೆಲ್ಲ ನಮ್ಮ ಜನಾಂಗದ ನಾಯಕರುಗಳು. ಆ ನಾಯಕರುಗಳು ವಿಧಾನಸಭೆಯಲ್ಲಿ ಧ್ವನಿ ಎತ್ತಲಿಲ್ಲ ಅಂದರೆ ನಮ್ಮ ಜನಾಂಗಕ್ಕೆ ಯಾವುದೇ ಸವಲತ್ತುಗಳು ಸಿಗೋದ್ರಲ್ಲಿ ಅನುಮಾನ ಇರುತ್ತೆ. ಯಾಕೆಂದ್ರೆ ಅವರ ಅನುಯಾಯಿಗಳಿಗೆ ನ್ಯಾಯ ಸಿಗ್ತಾ ಇದೆ ಹೊರತು ಸಾಮಾನ್ಯ ಜನತೆಗೆ ಇಲ್ಲಿ ಎಲ್ಲೂ ನ್ಯಾಯ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡು ನಾಗರಿಕರು ರಾಜಕಾರಣಿಗಳನ್ನ ಬಟ್ಟು ಮಾಡುವ ಸ್ಥಿತಿಯಲ್ಲಿ ಪ್ರಶ್ನೆ ಮಾಡುವಂತ ಶಕ್ತಿ ನೀಡಿ ಸಂವಿಧಾನನ ಓದಿ ಎಚ್ಚೆತ್ತು ಮೀಸಲಾತಿ ಜಾರಿ ಗ್ರಾಮೀಣ ಭಾಗದಲ್ಲಿ ಸಕ್ರಿಯವಾಗಿ ನಡೀತಾ ಇದೆ. ಇದು ಹೆಚ್ಚಿನ ಸಂಖ್ಯೆಯಲ್ಲಿ ನಗರ ಪ್ರದೇಶಗಳಲ್ಲಿ, ಪಟ್ಟಣ ಪ ಪ್ರದೇಶಗಳಲ್ಲಿ ಮಾಡಬೇಕು. ಕೆಲವು ಏನಾಗ್ತಾ ಇದೆಪ್ಪ ಅಂದ್ರೆ, ಜನಾಂಗದವರನ್ನ ಬಟ್ಟು ಮಾಡಿ ಸಂವಿಧಾನದ ಅಡಿನಲ್ಲಿ ನಾವು ಗುರುತಿಸ್ಕೋಬೇಕು ಅಂದಾಗ ನಗರ ಜಿಲ್ಲೆಗಳಲ್ಲಿ, ನಗರ ಪಟ್ಟಣಗಳಲ್ಲಿ ಜ ಜನಾಂಗದ ಹೆಸರನ್ನು ಕೇಳಿದಾಗ ಬಾಡಿಗೆ ಮನೆ ಕೊಡೋದಾಗಲಿ, ಒಂದು ಲೀಸು ಕೊಡೋದಾಗಂತ ಪ್ರಕ್ರಿಯೆಗಳನ್ನು ಮುಂದುವರಿಸೋದಿಲ್ಲ. ಅದನ್ನು ಸ್ಟಾಪ್ ಮಾಡುವಂಥ ಪ್ರಮೇಯಗಳು ಬರ್ತಾ ಇದೆ. ಆದ್ರಿಂದ ನಮ್ಮ ಜನತೆ ಭಯ ಪಡುವಂಥ ಪರಿಸ್ಥಿತಿಗಳಿದ್ದಾವೆ. ಆದ್ರಿಂದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆ ಬಾಡಿಗೆ ಮನೆಗಳಾಗಲಿ, ಅಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಜನತೆಗೆ ಸಹ ಒಂದು ಬೆನ್ನೆಲುಬಾಗಿ ನಿಂತು ಈಗ ಈ ಸಮೀಕರಣವನ್ನು ನಿಂತು ಯಶಸ್ವಿ ಮಾಡಿಸಿದ್ರೆ ಮುಂದಿನ ದಿನಗಳಲ್ಲಿ ಇದು ಯಶಸ್ವಿ ಆಗುತ್ತೆ ಅನ್ನೋದಕ್ಕೆ ಸಂದೇಶ ಇಲ್ಲ, ಸಂದೇಹ ಇಲ್ಲ ಅಂತ ನನ್ನ ಭಾವನೆ.